ನಮಸ್ಕಾರ. ಮನೇಲೆ ಈ Botox ಹೇಗೆ ಮಾಡ್ಕೋಬೋದು? Botoxಗೆ ನಮಗೆ ಮೇಯ್ನಾಗಿ ಬೇಕಾಗಿರೋದು ಫ್ಲ್ಯಾಕ್ಸ್ ಸೀಡ್ ಮತ್ತು ಲವಂಗ. ಲವಂಗದಲ್ಲಿ ಇದು ತುಂಬ ಅಂದರೆ ಒಂದು ಆಸ್ಟ್ರಿಜೆಂಟ್ ಅಂಶ ಇರ್ಬೋದು, ಇದರಲ್ಲಿ ಒಂದು ತುಂಬ ಘಾಟ್ ಇರ್ಬೋದು. ಆದರೆ ಇದು ಏನು ಮಾಡುತ್ತೆ ಲವಂಗ, ನೀವೇನು ನೀವು ರೆಟಿನಲ್ ಯೂಸ್ ಮಾಡ್ತೀರಾ ಅದರಲ್ಲಿ ಕೂಡ ಈ ಬೊಟಾನಿಕಲ್ ಎಕ್ಸ್ಟ್ರಾಕ್ಟ್ ಅಂದರೆ ಈ ಲವಂಗದ ಎಕ್ಸ್ಟ್ರಾಕ್ಟನ್ನು ಇದರಲ್ಲಿ ಹಾಕಿ ಹಾಕ್ತಾರೆ. ಸೊ ನಾವು ಇದನ್ನು ಮನೇಲೇ ಹೇಗೆ ಮಾಡ್ಕೊಳ್ಳೋಣ? ಇದು ರೆಟಿನಲ್ ಕೂಡ ಆಗುತ್ತೆ, ಜೊತೆಗೆ ಕೊಲಾಜನ್ ಬೂಸ್ಟರ್ ಕೂಡ ಆಗುತ್ತೆ, ಮತ್ತು Botox ಅಂದರೆ ತ್ರೀ ಇನ್ ಒನ್ ಆಗುವಂಥ ಇದು ಒಂದು ಸೀರಮ್ ಅಥವಾ ಕ್ರೀಮ್ನ ಮನೇಲೇ ಮಾಡೋದನ್ನ ನಾನು ಇವಾಗ ಹೇಳ್ಕೊಡ್ತೀನಿ. ಇದಕ್ಕಾಗಿ ನಮಗೆ ಬೇಕಾಗಿರೋದು ಫ್ಲ್ಯಾಕ್ಸ್ ಸೀಡ್. ಫ್ಲ್ಯಾಕ್ಸ್ ಸೀಡ್ನ ಸ್ವಲ್ಪ ನೀರಲ್ಲಿ ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು ನೀರಲ್ಲಿ ನೆನೆಸ್ಬೇಕಾಗತ್ತೆ. ಒಂದು ನಾಲ್ಕು ಸ್ಪೂನು ನೀವು ಫ್ಲ್ಯಾಕ್ಸ್ ಸೀಡ್ ತೊಗೋಬೇಕಾಗತ್ತೆ. ಅದಕ್ಕೆ ಟೂ ಫಿಫ್ಟಿ ಎಮ್ ಎಲ್ ಅಷ್ಟು ನೀರು ಬೇಕಾಗತ್ತೆ. ಇದನ್ನು ಸ್ವಲ್ಪ ಬಿಸಿ ನೀರನ್ನ ಇದನ್ನು ಹಾಕಿ ಚೆನ್ನಾಗಿ ಇದನ್ನು ಫ್ಲ್ಯಾಕ್ಸ್ ಸೀಡ್ನ ಕುದಿಸ್ಬೇಕಾಗತ್ತೆ. ನಿಮಗೆ ಗೊತ್ತಿದೆ, ಇದನ್ನು ಕುದಿಸಾಗ ಒಂದು ಜೆಲ್ ಫಾರ್ಮ್ ಆಗುತ್ತೆ. ಇದನ್ನು ಆರಕ್ಕೆ ಬಿಟ್ಬಿಟ್ಟು ಇದನ್ನು ಚೆನ್ನಾಗಿ ಹಿಂಡಿ ಅದರಿಂದ ಬರುವಂಥ ಒಂದು ಪಲ್ಪ್ ಅಥವಾ ಜೆಲ್, ಫ್ಲ್ಯಾಕ್ಸೀಡ್ ಜೆಲ್ನ ನೀವು ಸಪ್ರೇಟ್ ಬೌಲಲ್ಲಿ ಎತ್ತಿಟ್ಕೋಬೇಕಾಗತ್ತೆ. ಹಾಗೆ ಇನ್ನೊಂದು ಒಂದು ಒಂದು ಸ್ಪೂನ್ ಅಂದರೆ ಒಂದು ದೊಡ್ಡ ಟೇಬಲ್ ಸ್ಪೂನ್ ಅಷ್ಟು ಲವಂಗ ತಗೋಬೇಕಾಗತ್ತೆ. ಲವಂಗ ತಗೊಂಡು ಇದನ್ನು ಕೂಡ ನೀವು ನೀರಲ್ಲಿ ಚೆನ್ನಾಗಿ ಕುದಿಸಿ ಈ ಒಂದು ಸ್ಟೇನ್ ಮಾಡಿ ಆ ನೀರನ್ನ ಎತ್ತಿಟ್ಕೋಬೇಕಾಗತ್ತೆ. ಇವಾಗ ಈ ಒಂದು ಫ್ಲ್ಯಾಕ್ಸೀಡ್ ಜೆಲ್ ಮತ್ತು ಈ ನೀರನ್ನ ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಈ ಮಿಕ್ಸ್ ಮಾಡಿರುವಂಥ ಅಂಶಕ್ಕೆ ಕಾರ್ನ್ ಸ್ಟಾರ್ಚ್. ನಾವು ಕಾರ್ನ್ ಸ್ಟಾರ್ಚ್ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಇದು ಮುಖಕ್ಕೆ ಒಂದು ಒಳ್ಳೆ ಸ್ಟಿಫ್ನೆಸ್ ಕೊಡುತ್ತೆ. ಮತ್ತು ನಿಮಗೆ ಈ ಒಂದು ಕನ್ಸಿಸ್ಟೆನ್ಸಿ ಏನಾಗುತ್ತೆ, ಇವಾಗ ನೀವು ಬರೀ ಒಂದು ಫ್ಲ್ಯಾಕ್ಸೀಡ್ ಮತ್ತು ಇದನ್ನು ಹಾಕಿದಾಗ ತುಂಬ ವಾಟ್ರಿ ಕನ್ಸಿಸ್ಟೆನ್ಸ್ ಆಗುತ್ತೆ, ಲೈಕ್ ಸೀರಮ್ ಥರ ಆಗುತ್ತೆ. ನನಗೆ ಕ್ರೀಮ್ ಥರ ಬೇಕು, ಇಲ್ಲ ಇದನ್ನು ನೀವು ಟೋನರ್ ಥರ ಯೂಸ್ ಮಾಡ್ಬೋದು, ಇವೆರಡನ್ನೇ ಯೂಸ್ ಮಾಡ್ತೀನಿ ಅಂದರೆ. ಇಲ್ಲ ನಂಗೆ ಸ್ವಲ್ಪ ಕ್ರೀಮಿ ಬೇಕು, ಕ್ರೀಮಿ ಟೆಕ್ಸ್ಚರ್ ಬೇಕು ಅನ್ನೋರು ಒಂದು ಅಥವಾ ಎರಡು ಸ್ಪೂನ್ ಕಾರ್ನ್ಫ್ಲೋರ್ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಲೆ ಮೇಲೆ ಇಡಬೇಕಾಗತ್ತೆ. ಸಣ್ಣ ಉರಿಲಿ ನೀವು ಇದನ್ನು ಕೆದಕ್ತಾ ಹೋದಂಗೆ ಒಂದು ಜೆಲ್ ಅಥವಾ ಕ್ರೀಮ್ ಫಾರ್ಮ್ ಆಗುತ್ತೆ. ಇದನ್ನು ನೀವು ಚೆನ್ನಾಗಿ ತೆಗೆದು ಬೀಟ್ ಮಾಡಿಬಿಟ್ಟು ಒಂದು ಗ್ಲಾಸ್ ಕಂಟೈನರಲ್ಲಿ ನೀವು ಇದನ್ನು ಸ್ಟೋರ್ ಮಾಡಬೇಕಾಗತ್ತೆ. ಇದನ್ನು ಡೈಲಿ ನೀವು ಮು ರಾತ್ರಿ ಹೊತ್ತು ಚೆನ್ನಾಗಿ ಮುಖವನ್ನು ಅಂದರೆ ಡಬಲ್ ಕ್ಲೆನ್ಸ್ ಮಾಡಿ, ನಿಮ್ಮ ಮೇಕಪ್ ಎಲ್ಲ ರಿಮೂವ್ ಮಾಡಿ ಇದನ್ನು ಡಬಲ್ ಕ್ಲೆನ್ಸ್ ಮಾಡಿ, ನಾನು ಮುಂಚೆನೇ ಹೇಳ್ಕೊಟ್ಟಿರೋ ಹಾಗೆ ನಿಮಗೆ ಒಂದು ನನಗೆ ತುಂಬ ಆಯಿಲಿ ಸ್ಕಿನ್ ಇದೆ ಅನ್ನೋ ರೋಸ್ ವಾಟರ್ ಯೂಸ್ ಮಾಡಿ ಟೋನರ್ ಥರ ಯೂಸ್ ಮಾಡ್ಬೋದು. ಇಲ್ಲ ನನಗೆ ತುಂಬ ಡ್ರೈ ಸ್ಕಿನ್ ಇದೆ ಅಂತ ಅನ್ನೋರು ಕ್ಯುಕುಂಬರ್ ವಾಟರು ಮತ್ತು ಗ್ರೀನ್ ಟೀ ವಾಟರ್ ನಾನು ಹೇಳ್ಕೊಟ್ಟಿದ್ದೆ. ಇದನ್ನು ನೀವು ಮುಖಕ್ಕೆ ಸ್ಪ್ರೇ ಮಾಡ್ಕೊಂಡು ಟೋನರಾಗಿ ಯೂಸ್ ಮಾಡಿಕೊಂಡು ಅದು ನಿಮಗೆ ಟೋನರ್ ಒಣಗಿದ ಮೇಲೆ ನೆಕ್ಸ್ಟು ನೆಕ್ಸ್ಟ್ ಸ್ಟೆಪ್ ಬಂದು ಈ ಒಂದು ಏನು ಒಂದು ಮಿಕ್ಸ್ಚರ್ ನೀವು ಮಾಡ್ಕೊಂಡಿರ್ತೀರ, ಫ್ಲ್ಯಾಕ್ಸೀಡ್ ಮತ್ತು ಲವಂಗದ ಮಿಕ್ಸ್ಚರನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ನೀವು ಮುಖಕ್ಕೆ ಇದನ್ನು ಹಚ್ಕೊಂಡು ಡೈಲಿ ರಾತ್ರಿ ಅಂದರೆ ಕೈಗೆ, ನಿಮ್ಗೆ ಕೈಯಲ್ಲಿ ಕೂಡ ನಂಗೆ ತುಂಬ ಸುಕ್ಕು ಬರ್ತಾ ಇದೆ ಅಂತ ಅನ್ನೋರು ಕೈ ಕೂಡ ಹಚ್ಕೋಬೋದು. ಇದನ್ನು ಮುಖ ಕೂಡ ಹಚ್ಕೊಂಡು ನೀವು ಡೈಲಿ ಇದನ್ನು ಕಂಟಿನ್ಯೂ ಮಾಡ್ತಾ ಬಂದರೆ ಒಂದು ಮೂರು ತಿಂಗಳವರೆಗೂ ನಿಮ್ಮ ಮುಖದಲ್ಲಿರುವಂಥ ವ್ರಿಂಕಲ್ಸ್ ಕಡಿಮೆ ಆಗುತ್ತೆ ಮತ್ತು ಮುಖದಲ್ಲಿ ಸ್ಟಿಫ್ನೆಸ್ ಬರುತ್ತೆ. ಯಾರಿಗೆಲ್ಲ ನನ್ನ ಮುಖ ತುಂಬ ಡ್ರೂಪಿ ಆಗ್ತಿದೆ, ಸ್ಯಾಗಿಂಗ್ ಆಗ್ತಿದೆ ಅಂತನ್ನೋರು ಈ ಒಂದು ಮನೆ ಮದ್ದನ್ನು ಉಪಯೋಗಿಸ್ಕೋಬೋದು.